ಪಾಪ ಎಂತ ಮಾಡಲ್ಲ ಮಗ ಅದು, ಪಾಪು ಪಾಪಲ್ಲ,
ಕುಚು ಕೈ ಬಿಟ್ಟಿದ್ದೆ ಇಲ್ಲಿ.
ಏನು ಮಾಡಲ್ಲ ನೋಡು. ಕುಚ ಮಾಡೋ ಒಂಚೂರು,
ಅಣ್ಣ ನಂಗೆ
ಎಂತ ಮಾಡಲ್ಲ ಮಗ. ನೀ ಬಿಡಬೇಡ ಮತ್ತೆ, ಇಲ್ಲ ಬಿಡು ಮಗ ಅವನು. ಓಕೆ, ಏನು ಮಾಡಲ್ಲ ಬಿಡು. ಪಾಪ ನೋಡ, ಎಂತ ಅಣ್ಣಗೆ ಎಂತ ಮಾಡ್ತಾ ಇಲ್ಲ ನೋಡು.
ಪಪ್ಪ, ನನ್ನ ಹಿಂಗ್ ಮಾಡಿದ್ರೆ
ಪಾಪ ಅಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ನಮ್ಮ ಮಾವ ಒಂದು ದನಕರುವನ್ನು ಹೊಡ್ಕೊ ಬಂದಿದ್ರು. ಸೊ ಆ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ದೆ. ಸೊ ನನಗೆ ಒಂದು ಕ್ಯೂರಿಯಾಸಿಟಿ, ಆ ದನಕರು ಏನು ಮಾಡ್ತಾ ಇದೆ ಅಂತ. ಅದಕ್ಕೆ ಇವತ್ತು ಸೀದಾ ನಮ್ಮ ಮಾವನ ಮನೆ ಬಂದೆ. ಚೀಚಿ ಹುಡುಗಿ ಆಯ್ತು, ಹುಡುಗಿ ಹುಡುಗಿ.
ಆ
ಅಯ್ಯೇ ಅಪ್ಪ ದೇವ್ರೇ,
ಏನು
ಅಲ್ಲೇ ಇರುದು.
ಸ್ವಾಮಿ ನಮನೋ ಅದು, ಅವ್ನು ಸ್ವಾಮಿ ನಾಮ ಹಾಕ ಅವನು.
ಅಲ್ಲ, ಈ ನನ್ನ ಹಣೆ ಮೇಲೆ ಕೊಡು ಅಂತ.
ಸ್ವಾಮಿ ನಾಮ
ಹಾ, ಕಾಣು. ಮಮ್ಮಿ ತೋರ್ಸು, ಮಮ್ಮಿ ತೋರ್ಸು, ಮಮ್ಮಿ ತೋರ್ಸು, ಹೋಗು ಹೋಗು, ಮಮ್ಮಿ ತೋರ್ಸು.
ಅದಲ್ಲ ಅಲ್ಲ ಮಗ, ಸ್ವಾಮಿ ನಾಮ ಅಲ್ಲ ಅದು, ಸ್ವಾಮಿ ನಾಮ ಅಲ್ಲ ಮಗ.
ಚಂದಾಗದೆ ಏನೋ ಮಗ ಚಂದಾಗದೆ ನೀನು ಮಮ್ಮಿಗೆ.
ಚೀ ಚೀ ಚೀ,
ನೀನು ಒಮ್ಮಿದೆ.
ನಿನ್ನ ಅಂಗಿಸಿ.
ನನ್ನಂಗಿ ಚೀನಾ.
ಹಾ.
ನೋಡಿ ಸ್ನೇಹಿತರೆ, ಈ ದನ ಸಿಕ್ಕು ಏನಿಲ್ಲ ಅಂತ ಹೇಳಿದ್ರೆ ನಾನು ಲಾಸ್ಟ್ ವಿಡಿಯೋ ಮಾಡಿ ಒಂದು 4 ದಿನ ಆಯಿತಾ? ಓಕೆ, 4 ದಿನ ಆಯಿತು. ಬಟ್ ಈ ದನ ಮತ್ತು ಕರುವನ್ನು ತಗೊಂಡು ಹೋಗಕ್ಕೆ ಯಾರೂ ಬರಲ್ಲ. ಯಾರ ದನನೋ ಏನೋ. ಕರು ಇಲ್ಲಿದೆ ನೋಡಿ, ಕ್ಯೂಟಾಗಿದೆ. ದೂರದಲ್ಲಿ ಜಾಸ್ಮಿನ್ ತೋಟ ಅದು, ಹೂ ಕೊಯ್ತಾ ಇದ್ದಾರೆ. ಸಂಜೆ ಹೋಗಿ ಸಿಗುತ್ತೆ, ಸಂಜೆ ಮತ್ತು ಬೆಳಗ್ಗೆ ಜಾಸ್ತಿಯಾಗಿ ಹೋಗಿ ಸಿಗುತ್ತೆ, ಮತ್ತು ಸಂಜೆ ಒಂಚೂರು ಹೋಗಿ ಸಿಗುತ್ತೆ. ಸಂಜೆ ಹೊತ್ತಲ್ಲೂ ಕೊಯ್ಬೇಕಾಗತ್ತೆ. ಫುಲ್ ಬಿಸಿಲಿದೆ ಅಲ್ಲಿ. ಇತ್ತೀಚೆಗಂತೂ ತುಂಬ ಜಾಸ್ತಿ ಬಿಸಿಲು ಈ ಕಡೆ. Like ಮಧ್ಯಾಹ್ನ ಎಲ್ಲ ಮೈ ಸುಟ್ಟೋಗುತ್ತೆ, ಅಷ್ಟು ಬಿಸಿಲಿರುತ್ತೆ. ಈ ಕಡೆ ನೋಡು, ಈ ಕಡೆ ನೋಡಿ, ಇದು ನಮ್ಮ ಮಾವನ ಮನೆ ಕೊಟ್ಟಿಗೆ. ಇದು ತುಂಬ ಚಿಕ್ಕದಾಗಿದೆ.
Like ಈಗೆಲ್ಲ ದನಕರುಗಳು ತುಂಬ ಕಮ್ಮಿ ಅಲ್ವಾ, ಆ ಸಲುವಾಗಿ ಮತ್ತು ಗದ್ದೆಗಳನ್ನು ಕೂಡ ಯಂತ್ರಗಳ ಮೂಲಕ ಸಾಗಿಸೋ ಕಾರಣಕ್ಕೆ ಈ ದನಕರುಗಳ ಸಂಖ್ಯೆ ತುಂಬ ಕಮ್ಮಿ ಆಗಿದೆ ಈಗ. ಆ ಸಲುವಾಗಿ ಕೊಟ್ಟಿಗೆನೂ ಕೂಡ ತುಂಬ ಚಿಕ್ಕದಾಗಿದೆ. ಅವತ್ತೆಲ್ಲ ಮನೆಗಿಂತ ಹೆಚ್ಚು ದೊಡ್ಡದು ಕೊಟ್ಟಿಗೆ ಇರ್ತಾ ಇತ್ತು ನಾವು ಚಿಕ್ಕವರಿದ್ದಾಗ. ಕಾಲ ಬದಲಾಗ್ತಾ ಬದಲಾಗ್ತಾ ಈ ಥರ ಆಗಿದೆ. ಸಂಜೆ ಒಂದು 5 ಗಂಟೆ ಆಗಿದೆ. ವಾತಾವರಣ ತಂಪಾಗ್ತಾ ಇದೆ. ಕರು ನೋಡುವ, ಅಂಬಿ ನೋಡುವ, ಬಾ ಹೋಗೋಣವ. ಕೋಳಿ ಅಲ್ಲ, ಕೋಳಿ ಕೂಗ್ತದ. ನೆಕ್ ಪಾಪ ಎಂತ ಮಾಡಲ್ಲ ಮಗ ಅದು, ಪಾಪು ಪಾಪ ಅಲ್ಲ,
ಕುಚು ಕೈ ಬಿಟ್ಟಿದ್ದೆ ಇಲ್ಲಿ.
ಏನು ಮಾಡಲ್ಲ ನೋಡು. ಕುಚ ಮಾಡೋ ಒಂಚೂರು,
ಅಣ್ಣ ನಂಗೆ
ಎಂತ ಮಾಡಲ್ಲ ಮಗ. ನೀ ಬಿಡಬೇಡ ಮತ್ತೆ, ಇಲ್ಲ ಬಿಡು ಮಗ. ಓಕೆ, ಏನು ಮಾಡಲ್ಲ ಬಿಡು. ಪಾಪ ನೋಡ, ಎಂತ ಅಣ್ಣಗೆ ಎಂತ ಮಾಡ್ತಾ ಇಲ್ಲ ನೋಡು.
ಪಪ್ಪ, ನನ್ನ ಹಿಂಗ್ ಮಾಡಿದ್ರೆ ಈಗ ಇರ್ತದೆ.
ಪಾಪ ಅಲ್ಲ,
ಸಣ್ಣ ಹಾರ್ಟ್ ಇರ್ತದೆ ಅಂತೆ.
ಎಲ್ಲ ಇರ್ತದೆ ಮಗ ಮನ್ಸರಿಗಿರೋದು. ಹಾರ್ಟು, ಕಣ್ಣು, ಮೂಗು, ಬಾಯಿ, ಕಿಡ್ನಿ, ಲಿವರ್ ಎಲ್ಲ ಇರ್ತದೆ.
ಆದ್ರೆ ಹಾರ್ಟು ಇದೊಂದು ಸಣ್ಣ ಇರ್ತದಲ್ಲ.
ಸಣ್ಣ ಇರ್ತದೆ
ಆದ್ರೆ ಹೊರದ್ದು ಗೊತ್ತಿಲ್ಲ.
ಎಲ್ಲ. ಸ್ವಾಮಿ ಎಂತ ಹೇಳ್ತಾರ ಮಗ,
ಅಲ್ಲ ಬಾಬಾ.
ಎಂತ ಮಾಡಲ್ಲ ಕಂದ ಅದು, ನಿಂಗೆ ಬರಲ್ಲ ನೋಡು. ಅಣ್ಣ ಅವನಲ್ಲ ಅಲ್ಲಿ, ನಿಂಗೆ ಭಯ ಆಗ್ತದ? ನೆಕ್ಕಂತ ನಿಂಗೆ ಭಯನ ನಿಂಗೆ? ಪಾಪ ಅಲ್ವಾ ಅಂಬಿ? ಇದು ನೋಡ್ದ್ಯಾ? ನಿಂಗೆ ಹೊರ್ತದ ಇದು, ಪಾಪ ಅಲ್ಲ ಇದು. ಜೋರದ್ಯಾ? ಅಪ್ಪ ಎಲ್ಲಿ?
ಅಪ್ಪ
ದಾದಾ ಎಂತ ತಿಂತೆ ಅದು ನೋಡಲ್ಲಿ, ಪ್ಲಾಸ್ಟಿಕ್ ಎಲ್ಲ ತಿಂತೆ ಅದು ಮಗದು ಹುಲ್ ಜೊತೆ ಅಲ್ಲ. ಪಾಪ
ಬಾಬಾ.
ವಿಹಾನ್ ಫೋಟೋ ತಕತ್ತೆ ಅವ್ನು ನೋಡಿ. ಏನ್ ಮತ್ತೆ ತೆಗ್ದಿಯಾ? ಹೆಸರು ಎಂತ ಇಲ್ವಾ? ಹೆಸರು ಹೆಸರು ನೋಡು, ಓಡ್ತಾ ಓಡ್ತಾ ಓಡ್ತದ ಗೊತ್ತಾಯ್ತು.
ಅಲ್ಲಿ ಮಳೆ ಬಿಟ್ಟರೆ ಬೆನ್ನಿಗೆ ಓಡುವುದು. ಎಲ್ಲಿ ಹೋದ್ರೆ ಕಡಿಮೆ ಆಗ್ತದೆ.
ಹಾಲಿಲ್ಲಲ್ಲ ಜಾಸ್ತಿ.
ಹಾಲು ಕರಿಗಿಸಿ
ನೋಡಿ, ಹಾಲು ಕುಡಿತಾ ಇದೆ.
ಕರಿಗ ತುಂಬುದು.
ಹಾಲೆಲ್ಲೂ ಸಾಕಾಗಲ್ಲ ಕರುಗೆ, ಕಮ್ಮಿ ಹಾಲಿದೆ ಅಂತೆ.
ಯಾರು ಬಂದು ಹಾಕೋರು ಹಾಕಿ.
ಅದು ತುಂಬಾ ಹಳೆಯ ದನ ಆಗಿರೋ ಕಾರಣಕ್ಕೆ ಹೆಚ್ಚು ಹಾಲು ಕೊಡಲ್ಲ. ಸೊ ಆ ಸಲುವಾಗಿ ಬೆಳಿಗ್ಗೆ ಒಂಚೂರು ಹಾಲು ಸಿಕ್ಕಿತ್ತಂತೆ. ಬಟ್ ಈಗ ಸಂಪೂರ್ಣವಾಗಿ ಅದು ಕರು ಕುಡ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.